ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MULBAGAL NEWS YouTube channel.
Mulbagal ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ನಾನು ನಿಮ್ಮ ಸೈಯದ್ ಜುಲ್ಫಿಕಾರ್ ಅಹ್ಮದ್. ಏನಿವತ್ತು ನಾವು ರಾಜಕೀಯ ಹೊರತು ಸಾಮಾಜಿಕ ದೃಷ್ಟಿಯಿಂದ ಮಾತಾಡೋಣ ಅಂತ ಇವತ್ತಿನ ವಿಶೇಷ ಕಾರ್ಯಕ್ರಮವನ್ನು ನಾವು ಹೊಂದಿಕೊಂಡಿದ್ದೇವೆ. ಏನು ಮನುಷ್ಯ ಸಾಮಾನ್ಯವಾಗಿ ನೀರಿನ ದಾಹ ಆದರೆ ಕೇಳಿ ಪಡೆಯುತ್ತಾನೆ, ನೀರು ಬೇಕು ಅಂತ ಅವನು ಇಚ್ಛೆ ವ್ಯಕ್ತಪಡಿಸ್ತಾನೆ. ಹಸಿವು ಆದರೆ ಊಟ ಬೇಕಂತ ಕೇಳಿ ಊಟ ಸೇವಿಸುತ್ತಾನೆ. ಇಂತಹ ನಾವು ಮನುಷ್ಯನಲ್ಲಿ ವಿಶೇಷವಾದ ಗುಣ ಏನೆಂದರೆ ನಮಗೆ ಮಾತನಾಡುವ ಶಕ್ತಿ ನಾವು ಹೊಂದಿದ್ದೇವೆ. ನಮಗೆ ಬೇಕಾಗಿರುವ ವಸ್ತುಗಳನ್ನು ನಾವು ಕೇಳಿ ಪಡೆಯುತ್ತೇವೆ, ನಮಗೆ ಆ ಸಾಮರ್ಥ್ಯ ದೇವರು ಕೊಟ್ಟಿದ್ದಾನೆ. ಇದೇ ರೀತಿ ಯೋಚನೆ ಮಾಡಿ ಸ್ನೇಹಿತರೆ, ಈ ಜಾನುವಾರುಗಳು, ದನಕರಗಳು, ಪಕ್ಷಿಗಳು, ಪ್ರಾಣಿಗಳು ಅವರ ವಿಷಯ ಹೆಂಗೆ ಅಂತ ಸ್ವಲ್ಪ ಆದರೂ ನಾವು ಒಂದು ದಿನಕ್ಕೆ ಒಂದು ಐದು ನಿಮಿಷ ಯೋಚನೆ ಮಾಡಬೇಕಾಗುತ್ತೆ ವೀಕ್ಷಕರೇ. ನೋಡಿ, ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಿ ನಮ್ಮ ನೀರಿನ ದಾಹ, ಹಸಿವು ನಾವು ಎಲ್ಲ ನಾವು ಪಡೆಯುತ್ತೇವೆ. ಯೋಚನೆ ಮಾಡಿ ಸ್ನೇಹಿತರೆ, ಇದೇ ರೀತಿ ಜಾನುವಾರುಗಳು, ಮೂಕ ಪ್ರಾಣಿಗಳು, ಪಕ್ಷಿಗಳು ತಮ್ಮನ್ನು ನೀರು ಬೇಕನ್ನಿಸಿದಾಗ ಯಾರನ್ನು ಕೇಳಬೇಕು? ಇಂಥ ಈ ವಿಷಯ ತುಂಬ ಚಿಂತಾಜನಕವಾದ ವಿಷಯ ವೀಕ್ಷಕರೇ. ಈ ಇವತ್ತು ನಾವು ವಿಶೇಷ ಕಾರ್ಯಕ್ರಮ ಏನೆಂದರೆ ನಮ್ಮ ಮುಳಬಾಗಿಲು ನ್ಯೂಸ್ ಸುದ್ದಿವಾಹಿನಿಯಲ್ಲಿ ಕೋಲಾರ ಜಿಲ್ಲೆ ಬರಪೀಡಿತ ಪ್ರದೇಶಗಳಲ್ಲಿ ಒಂದು ಪ್ರದೇಶ. ಆಗಲೇ ಕರ್ನಾಟಕ ಸರ್ಕಾರದಿಂದ ಕೋಲಾರ ಜಿಲ್ಲೆಯ ಕೆಲವು ತಾಲೂಕುಗಳನ್ನು ಬರಪೀಡಿತ ತಾಲೂಕುಗಳನ್ನು ಎಂದು ಘೋಷಣೆ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಮುಳಬಾಗಿಲು ತಾಲೂಕು ಬಂದು ಬರಪೀಡಿತ ಪ್ರದೇಶಗಳಲ್ಲಿ ಒಂದು. ಮೊನ್ನೆ ಅಷ್ಟೇ ಮುಳಬಾಗಿಲು ತಾಲೂಕಿನ ಶ್ರೀ ರಾಮಲಿಂಗೇಶ್ವರ ಅವಣಿಯ ಜಾತ್ರೆಗೆ ನಾವು ಹೋದಾಗ ದಾರಿಯಲ್ಲಿ ಕಾಣಿಸಿದ್ದು ಈ ದೃಶ್ಯಗಳು. ಏನಂದ್ರೆ, ನಾವು ದಾರಿಯಲ್ಲಿ ಹೋಗುತ್ತಿದ್ದಾಗ ನಮಗೆ ಒಂದು ಕೆರೆ ಕಾಣಿಸಿತ್ತು. ಆ ಕೆರೆಯನ್ನು ನೋಡ ನೋಡಬೇಕಂತ ನಾವು ಉದ್ದೇಶದಿಂದ ಹೋದಾಗ ಅಲ್ಲಿ ನೋಡಿದ ದೃಶ್ಯಗಳನ್ನು ನೋಡಿ ನಮಗೆ ತುಂಬಾನೇ ಚಿಂತೆ ಆಯಿತು. ನೋಡಿ ವೀಕ್ಷಕರೇ, ನಮಗೆ ನೀರು ಬೇಕಂದ್ರೆ ನಾವು ಕೇಳಿ ಪಡೆಯುತ್ತೇವೆ, ಊಟದ ಹಸಿವು ಆದರೆ ಊಟ ಕೇಳಿ ಪಡೆಯುತ್ತೇವೆ. ಇದೇ ರೀತಿ ಈ ಮೂಕ ಪ್ರಾಣಿಗಳು ಏನ್ ಮಾಡುವುದು, ಯಾರನ್ನು ಕೇಳಬೇಕು ಇವರು? ಇಂಥ ಬರ ಪೀಡಿತ ಪ್ರದೇಶಗಳಲ್ಲಿ ಈ ಜಾನುವಾರುಗಳಿಗಾಗಿ ವಿಶೇಷವಾಗಿ ಸರ್ಕಾರಗಳು ಸ್ವಲ್ಪ ಎಚ್ಚೆತ್ತುಕೊಂಡು ಈ ಕೆರೆ ಕೆರೆಗಳಲ್ಲಿ ದನಕರುಗಳಿಗೆ ನೀರಿನ ವ್ಯವಸ್ಥೆ ಮಾಡಬೇಕಾಗಿ ಈ ಸುದ್ದಿವಾಹಿನಿಯ ಮುಖಾಂತರ ನಾವು ಸರ್ಕಾರಕ್ಕೆ ಮನವಿ ಮಾಡುತ್ತೇವೆ ವೀಕ್ಷಕರೇ. ವೀಕ್ಷಕರೇ, ಈ ದೃಶ್ಯಗಳನ್ನು ನೋಡ್ತಾ ಇದ್ರೆ ನಮಗೆ ಅರ್ಥ ಆಗುತ್ತೆ, ಜಾನುವಾರುಗಳು, ಪಕ್ಷಿಗಳು, ಪ್ರಾಣಿಗಳು ತಮ್ಮ ದಾಹವನ್ನು ನೀಗಿಸಲು ಎಷ್ಟು ಕಷ್ಟಪಡುತ್ತಿದೆ ಅಂತ. ಇದಕ್ಕಾಗಿ ಸರ್ಕಾರಗಳು ಸ್ವಲ್ಪ ಎಚ್ಚೆತ್ತುಕೊಂಡು ವಿಶೇಷವಾಗಿ ಈ ಪ್ರಾಣಿಗಳಿಗೋಸ್ಕರ ನೀರಿನ ವ್ಯವಸ್ಥೆ ಮಾಡಬೇಕಾಗಿ ನಮ್ಮ ಸುದ್ದಿವಾಹಿನಿಯ ಮುಖಾಂತರ ನಾವು ಮನವಿ ಮಾಡುತ್ತೇವೆ ವೀಕ್ಷಕರೇ. ಇದೇ ರೀತಿ ನಾವು ಅಲ್ಲಿ ಮೇಯಿಸುತ್ತಿದ್ದ ಜನರನ್ನು, ಮಹಿಳೆಯರನ್ನು ಕೇಳಿದಾಗ ಅವರು ಸರ್ಕಾರದ ಮೇಲೆ ತುಂಬಾನೇ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅವರು ಏನ್ ಹೇಳುತ್ತಾರೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡಬೇಕಾಗಿ ವಿನಂತಿ ವೀಕ್ಷಕರೇ. ಮುಳಬಾಗಲ್ ನ್ಯೂಸ್ ಸಮಸ್ತ ವೀಕ್ಷಕರಿಗೂ ವಿಶೇಷವಾದ ವಿಷಯ ಏನೆಂದರೆ ತಿಳಿಸೋದು, ಎರಡ್ ಸಾವಿರದ ಹತ್ತೊಂಬತ್ತು ಲೋಕಸಭಾ ಚುನಾವಣೆಯ ದಿನಾಂಕಗಳನ್ನು ನಿನ್ನೆ ಅಷ್ಟೇ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಘೋಷಣೆ ಮಾಡಿದೆ. ತಮ್ಮಲ್ಲಿ ವಿಶೇಷವಾಗಿ ಮನವಿ ಮಾಡೋದೇನೆಂದರೆ, ಕಡ್ಡಾಯವಾಗಿ ಮತವನ್ನು ನಿಮ್ಮ ನಿಮ್ಮ ಮತವನ್ನು ಚಲಾಯಿಸಿ ದೇಶದ ಅಭಿವೃದ್ಧಿ ಕಡೆಗೆ ನಿಮ್ಮ ಚಿಕ್ಕದು ಒಂದು ಕೊಡುಗೆ ನೀಡಬೇಕಾಗಿ ವಿನಂತಿ.
గొర్రెలకి గొడ్లకి నీళ్ళు లేదు. బోరో ఏదన్నా వేసి పనిగా చూసుకుంటే కదా సుమే. ఇట్లు మనొక్కితే అట్లే పోటాలు పట్టుకోపోయిరే, ఏమీ చేయలేదు. నీళ్ళు లేకుండా గొర్రెలంతా అరుస్తూ ఉండాయి. జనాలకి చాలా తొందరగా ఉంది మేపలే. నీళ్ళన్నా ఉంటే కదా ఆదరువుకే. ఏమీ లేక ఉంటే ఎట్లా మేము జీవాలు పెట్టుకొని బతికేది?
ಯಾವ ಊರು ನಿಮ್ಮದು?
అనంతపురం.
ಮುಳಬಾಲ್ ತಾಲೂಕು. ಇದು ಯಾವುದದು ಕೆ ಸಿ ವ್ಯಾಲಿ ನೀರು ಬರುತ್ತೆ ಅದ ಏನೋ ಹೇಳ್ತಾ ಇದ್ರಲ್ವಾ?
యా నీళ్ళు రాలేదు. అదే అప్పుడు కిత వచ్చి ఇట్లే పోటాలు పట్టుకోపోయి కావేరీ నది నీళ్ళు పంపిస్తాము అండ్రి. ఏదో కావేరీ నీళ్ళు పంపించలేదు, యా నీళ్ళు పంపించలేదు. ఆ బురద నీళ్లు చూసి గొర్రెలు కొట్టుకుంటా ఉండాయి. ఆ గోళ్ళు కూడా లే గవర్నమెంట్ వాళ్ళకి.
ఇప్పుడు ఉండే ఎమ్మెల్యే గురించి వాళ్ళ సపోర్ట్ లేదా మీకు?
ఎవరు సపోర్టను లే.
ఏమన్నా ఈ చెరువులో ఒక సుక్కు కూడా నీళ్ళు లేదు.
ఈ చెరువులోనే కాదు, యా చెరువులోనూ లేదు అని చెప్పు.
గొర్రెలంతా చచ్చిపోయినాక నీళ్ళు ఇచ్చేదే. ఇంకే యాడ ముల్బాగల తాలూకులోనే నీళ్ళు లేదు.
ములబాగల తాలూకులోనే లేదు.
ఇంకంతా చచ్చిపోయినాక ఏం ఇచ్చేది వాళ్ళు? మొన్నంతా పట్టుకోపోయిరే.
మేము ఎట్లా జీవనాలు చేసుకొని బతికేదే?
ఎట్లా కూలీ నాలు చేసుకొని ఆ మూడు మూడు గొర్రెలు పెట్టుకొని ఉండేవాళ్ళు ఇప్పుడు చచ్చిపోయినాక నీళ్ళు ఇచ్చేది వాళ్ళు. మాకు అర్జెంటుగా నీళ్ళు కానే కావాలా.
ఇప్పుడు నీళ్ళు అర్జెంటుగా నీళ్ళు కావాలా. ఏడాదప్పుడు వచ్చిరి ఇట్లా పట్టుకోపోయిరి. ఏం చేసిరు గవర్నమెంట్ ఇంకా మాక?
ఏమీ లే, ఊరికేనే పట్టుకోపోయేది వచ్చేది పోయేది వాళ్ళు.
ఇట్లనే పోటాలు పట్టుకొని పోయిరి.